ಒಂದಕ್ಕಿಂತ ಹೆಚ್ಚು ಬ್ಯಾಂಕ್ ಖಾತೆ ಇದ್ದವರಿಗೆ ಹಾಗೂ ಕ್ರೆಡಿಟ್ ಕಾರ್ಡ್ ಇದ್ದವರಿಗೆ ಮತ್ತು ಬ್ಯಾಂಕ್ನಲ್ಲಿ FD ಅಂದರೆ ಫಿಕ್ಸ್ಡ್ ಡೆಪಾಸಿಟ್ ಇಟ್ಟವರಿಗೆ ಸೇರಿದಂತೆ 10 ಬಗೆಯ ಬ್ಯಾಂಕಿನ ವ್ಯವಹಾರಗಳಿಗೆ ಐಟಿಯಿಂದ ನೋಟಿಸ್ ಗ್ಯಾರಂಟಿ. ಅಂದರೆ ಒಂದಕ್ಕಿಂತ ಹೆಚ್ಚು ಬ್ಯಾಂಕ್ ಅಕೌಂಟ್ ಇರುವ ಗ್ರಾಹಕರಿಗೆ, ಕ್ರೆಡಿಟ್ ಕಾರ್ಡ್ ಅಥವಾ ಡೆಬಿಟ್ ಕಾರ್ಡ್ ಇರುವ ಗ್ರಾಹಕರಿಗೆ ಸೇರಿದಂತೆ ವಿವಿಧ 10 ಬಗೆಯ ವಹಿವಾಟು ಮಾಡುವ ಎಲ್ಲರಿಗೂ ಕೂಡ ಆದಾಯ ತೆರಿಗೆ ಇಲಾಖೆಯಿಂದ ನೋಟಿಸ್ ಬರುವುದು ಗ್ಯಾರಂಟಿ. ಹೌದು, ಇದೇನಪ್ಪ ಒಂದಕ್ಕಿಂತ ಹೆಚ್ಚು ಸೇವಿಂಗ್ ಅಕೌಂಟ್ ಇದ್ದವರಿಗೆ IT notice ಯಾಕೆ ಕೊಡ್ತಾರೆ ಹಾಗೂ ಬ್ಯಾಂಕ್ನಲ್ಲಿ FD ಇಟ್ಟರೂ ಸಹ ಆದಾಯ ತೆರಿಗೆ ಇಲಾಖೆಯಿಂದ ನೋಟಿಸ್ ಯಾಕೆ ಬರುತ್ತದೆ? ಕ್ರೆಡಿಟ್ ಕಾರ್ಡ್ ಅಥವಾ ಡೆಬಿಟ್ ಕಾರ್ಡ್ ಅಥವಾ ATM card ಇದ್ದರೆ ಅದೇ ತೆರಿಗೆ ಇಲಾಖೆಯಿಂದ ನಮ್ಮ ಮನೆಗೆ ನೋಟಿಸ್ ಯಾಕೆ ಬರುತ್ತದೆ ಹಾಗೂ ಯಾವೆಲ್ಲ ಆ 10 ಬಗೆಯ ಟ್ರಾನ್ಸಾಕ್ಷನ್ಗಳಿಗೆ ತೆರಿಗೆ ಇಲಾಖೆಯು ನಮ್ಮ ಮನೆಗೆ ನೋಟಿಸ್ ಕಳುಹಿಸುತ್ತದೆ ಎನ್ನುವ ಕಂಪ್ಲೀಟ್ ಇನ್ಫಾರ್ಮೇಷನ್ ಈ ವಿಡಿಯೋದಲ್ಲಿ ನೀಡಲಾಗಿತ್ತು. ಯಾವುದೇ ಬ್ಯಾಂಕ್ನಲ್ಲಿ ಅಕೌಂಟ್ ಇರುವ ಗ್ರಾಹಕರು ತಪ್ಪದೇ ಈ ವಿಡಿಯೋವನ್ನು ಕೊನೆವರೆಗೂ ನೋಡಿ. ನೀವು ಕೂಡ ಒಂದಕ್ಕಿಂತ ಹೆಚ್ಚು ಬ್ಯಾಂಕ್ ಅಕೌಂಟ್ ಇದ್ದವರಾಗಿದ್ರೆ ಅಥವಾ ಬ್ಯಾಂಕ್ನಲ್ಲಿ FD ಇಟ್ಟಿದ್ರೆ ಅಥವಾ ನಿಮ್ಮ ಬಳಿ ATM card ಇದ್ರೆ ಈ ವಿಡಿಯೋಗೆ ಈಗಲೇ ಒಂದು ಲೈಕ್ ಕೊಡಿ. ಆದಾಯ ತೆರಿಗೆ ಇಲಾಖೆಯು ದಿನನಿತ್ಯದ ವಹಿವಾಟುಗಳ ಮೂಲಕ ನಮ್ಮ ಮೇಲೆ ಕೇಂದ್ರೀಕರಿಸುವ ಸಾಧ್ಯತೆ ಇದೆ. ಉಳಿತಾಯ ಖಾತೆಯ ಮೂಲಕ ನಡೆಸುವ 10 ವಹಿವಾಟುಗಳು IT notice ಸ್ವೀಕರಿಸಲು ಕಾರಣವಾಗಬಹುದು ಎಂದು ತೆರಿಗೆ ತಜ್ಞರು ಸೂಚಿಸುತ್ತಾರೆ. ಯಾವುವು ತಿಳಿಯೋಣ. ಮೊದಲನೆಯದು ದೊಡ್ಡ ನಗದು ಠೇವಣಿಗಳು. ನೀವು ಒಂದು ಹಣಕಾಸು ವರ್ಷದಲ್ಲಿ ನಿಮ್ಮ ಉಳಿತಾಯ ಖಾತೆಯಲ್ಲಿ 10 ಲಕ್ಷ ರೂಪಾಯಿ ಅಥವಾ ಅದಕ್ಕಿಂತ ಹೆಚ್ಚಿನ ಹಣವನ್ನು ಠೇವಣಿ ಇಟ್ಟರೆ ನಿಮ್ಮ ಬ್ಯಾಂಕ್ ನಿಮ್ಮ ವಿವರಗಳನ್ನು ಆದಾಯ ತೆರಿಗೆ ಇಲಾಖೆಗೆ ಕಳುಹಿಸುತ್ತದೆ. ಅದು ಕಾನೂನಿಗೆ ವಿರುದ್ಧವಾಗಿಲ್ಲದಿದ್ದರೂ ಸಹ IT ಇಲಾಖೆಯು ನಿಮ್ಮ ವಹಿವಾಟಿನ ವಿವರಗಳನ್ನು ಕೇಳಬಹುದು. ನೀವು ಸಂಬಂಧಿತ ದಾಖಲೆಗಳನ್ನು ಸುರಕ್ಷಿತವಾಗಿಡಬೇಕು. ನಿಮ್ಮ ಹಣ ಎಲ್ಲಿಂದ ಬಂತು ಎಂದು ನೀವು ಹೇಳಬೇಕಾಗುತ್ತದೆ. ಎರಡನೆಯದು ಕ್ರೆಡಿಟ್ ಕಾರ್ಡ್ ಬಿಲ್ ಪಾವತಿಗಳು. ಬ್ಯಾಂಕುಗಳು ಮತ್ತು ಕ್ರೆಡಿಟ್ ಕಾರ್ಡ್ ವಿತರಕರು ಮಿತಿಯನ್ನು ಮೀರಿದ ಕಾರ್ಡ್ ಪಾವತಿಗಳ ವಿವರಗಳನ್ನು IT ಇಲಾಖೆಗೆ ಒದಗಿಸುತ್ತಾರೆ. 1 ಲಕ್ಷ ರೂಪಾಯಿ ಅಥವಾ 10 ಲಕ್ಷ ರೂಪಾಯಿಗಿಂತ ಹೆಚ್ಚಿನ ನಗದು ವಹಿವಾಟು ಇದ್ದಾಗ ವಿವರಗಳನ್ನು ಒದಗಿಸಲಾಗುತ್ತದೆ. ನೀವು ಘೋಷಿಸಿದ ಆದಾಯ ಮತ್ತು ನೀವು ಮಾಡುವ ವಹಿವಾಟುಗಳ ನಡುವಿನ ವ್ಯತ್ಯಾಸವನ್ನು IT ಇಲಾಖೆ ನಿರ್ಣಯಿಸುತ್ತದೆ. ವ್ಯತ್ಯಾಸವಿದ್ದರೆ ಅದು ನೋಟಿಸ್ಗಳನ್ನು ಕಳುಹಿಸುತ್ತದೆ. ಮೂರನೆಯದು ಆಗಾಗ್ಗೆ ದೊಡ್ಡ ಪ್ರಮಾಣದಲ್ಲಿ ಹಣ ಹಿಂಪಡೆಯುವುದು. ನೀವು ನಿಮ್ಮ ಬ್ಯಾಂಕ್ ಖಾತೆಯಿಂದ ಪದೇ ಪದೇ ಹಣವನ್ನು ಹಿಂಪಡೆದರೆ ಅಥವಾ ಒಂದೇ ಬಾರಿಗೆ ದೊಡ್ಡ ಮೊತ್ತವನ್ನು ತೆಗೆದುಕೊಂಡ್ರೆ ವಿವರಗಳು ನಿಮ್ಮ ಆದಾಯಕ್ಕೆ ಹೊಂದಿಕೆಯಾಗದಿದ್ದರೆ ನಿಮಗೆ IT ನೋಟಿಸ್ಗಳು ಬರುತ್ತವೆ. ಅಂತಹ ವಹಿವಾಟುಗಳ ದಾಖಲೆಗಳನ್ನು ನೀವು ಇಟ್ಟುಕೊಳ್ಳಬೇಕು, ದಾಖಲೆಗಳನ್ನು ಸಂರಕ್ಷಿಸಬೇಕು. ನಾಲ್ಕನೆಯದು ಆಸ್ತಿಗಳ ಮಾರಾಟ ಮತ್ತು ಖರೀದಿ. ನೀವು 30 ಲಕ್ಷ ಅಥವಾ ಅದಕ್ಕಿಂತ ಹೆಚ್ಚಿನ ಮೌಲ್ಯದ ಯಾವುದೇ ಸ್ಥಿರ ಆಸ್ತಿಯನ್ನು ಮಾರಾಟ ಮಾಡಿದಾಗ ಅಥವಾ ಖರೀದಿಸಿದಾಗ ಸಬ್ ರಿಜಿಸ್ಟ್ರಾರ್ ನಿಮ್ಮ ವಹಿವಾಟು ಮೌಲ್ಯ ಅಥವಾ ಸ್ಟ್ಯಾಂಪ್ ಡ್ಯೂಟಿ ಮೌಲ್ಯದ ಆಧಾರದ ಮೇಲೆ ನಿಮ್ಮ ವಿವರಗಳನ್ನು IT ಇಲಾಖೆಗೆ ಒದಗಿಸುತ್ತಾರೆ.
IT ಇಲಾಖೆಯು ಎರಡೂ ಪಕ್ಷಗಳ ಐಟಿಆರ್ನಲ್ಲಿ ಈ ವಿವರಗಳನ್ನು ಪರಿಶೀಲಿಸುತ್ತದೆ. ಹೊಂದಾಣಿಕೆಯಾಗದಿದ್ದರೆ ಅದು ನೋಟಿಸ್ಗಳನ್ನು ಕಳುಹಿಸುತ್ತದೆ. ಐದನೆಯದು, ನಿಷ್ಕ್ರಿಯ ಖಾತೆಯನ್ನು ಇದ್ದಕ್ಕಿದ್ದಂತೆ ಸಕ್ರಿಯಗೊಳಿಸುವುದು. ನಿಮ್ಮ ಖಾತೆಯು ದೀರ್ಘಕಾಲದವರೆಗೆ ನಿಷ್ಕ್ರಿಯವಾಗಿದ್ದರೆ ಮತ್ತು ಇದ್ದಕ್ಕಿದ್ದಂತೆ ಸಕ್ರಿಯವಾದಾಗ ಮತ್ತು ನೀವು ದೊಡ್ಡ ಪ್ರಮಾಣದ ಠೇವಣಿ ಅಥವಾ ಹಿಂಪಡೆಯುವಿಕೆಗಳನ್ನು ಮಾಡಿದರೆ ಬ್ಯಾಂಕುಗಳು ಅಂತಹ ಚಟುವಟಿಕೆಗಳನ್ನು ಅಸಾಮಾನ್ಯವೆಂದು ಪರಿಗಣಿಸುತ್ತದೆ. ಅವರು ಆ ವಿವರಗಳನ್ನು IT ಇಲಾಖೆಗೆ ಕಳುಹಿಸುತ್ತಾರೆ. ನೀವು ಸಂಬಂಧಿತ ವಿವರಗಳನ್ನು ಒದಗಿಸಬೇಕಾಗುತ್ತದೆ. ಆರನೆಯದು, ವಿದೇಶಿ ಕರೆನ್ಸಿ ವಹಿವಾಟುಗಳು. ನೀವು ಒಂದು ಹಣಕಾಸು ವರ್ಷದಲ್ಲಿ ನಿಮ್ಮ ಫಾರೆಕ್ಸ್ ಕಾರ್ಡ್ಗಳು, ಡೆಬಿಟ್ಗಳು ಮತ್ತು ಅಂತಾರಾಷ್ಟ್ರೀಯ ಕ್ರೆಡಿಟ್ ಕಾರ್ಡ್ ವಹಿವಾಟುಗಳ ಮೂಲಕ 10 ಲಕ್ಷ ರೂಪಾಯಿ ಅಥವಾ ಅದಕ್ಕಿಂತ ಹೆಚ್ಚಿನ ಹಣವನ್ನು ಖರ್ಚು ಮಾಡಿದರೆ ಅಥವಾ ಠೇವಣಿ ಇಟ್ಟರೆ ಅಂತಹ ವಿವರಗಳನ್ನು ನಿಮ್ಮ IT ರಿಟರ್ನ್ಸ್ನಲ್ಲಿ ವರದಿ ಮಾಡಬೇಕಾಗುತ್ತದೆ. ನೀವು ಆ ವಿವರಗಳನ್ನು ಮರೆ ಮಾಡಿದರೆ ನಿಮಗೆ ನೋಟಿಸ್ಗಳು ಬರುತ್ತವೆ. ಏಳನೆಯದು, ಬಡ್ಡಿ ಆದಾಯದಲ್ಲಿನ ವ್ಯತ್ಯಾಸಗಳು. ನಿಮ್ಮ ಬಡ್ಡಿ ಆದಾಯದ ಕುರಿತು ಬ್ಯಾಂಕ್ ನೀಡಿದ ವಿವರಗಳು ನಿಮ್ಮ IT ರಿಟರ್ನ್ಗಳಲ್ಲಿ ನೀವು ನೀಡಿದ ವಿವರಗಳಿಗೆ ಹೊಂದಿಕೆಯಾಗದಿದ್ದರೆ ನಿಮಗೆ IT ಸೂಚನೆಗಳು ಬರುತ್ತವೆ. ನೀವು ಫಾರ್ಮ್ 26AS ಅಥವಾ AISನಲ್ಲಿ ಬಡ್ಡಿ ವಿವರಗಳನ್ನು ಪರಿಶೀಲಿಸಬೇಕಾಗುತ್ತದೆ. ಎಂಟನೆಯದು, ಬಡ್ಡಿ ಲಾಭಾಂಶ ಬಂಡವಾಳ ಲಾಭಗಳು. ಬ್ಯಾಂಕುಗಳು, ಎನ್ಬಿಎಫ್ಸಿಗಳು, ಅಂಚೆ ಕಚೇರಿಗಳು ಮತ್ತು ಮ್ಯೂಚುವಲ್ ಫಂಡ್ಗಳು ನಿಮ್ಮ ಬಡ್ಡಿ ಆದಾಯ, ಲಾಭಾಂಶ ಅಥವಾ ಬಂಡವಾಳ ಲಾಭಗಳನ್ನು IT ಇಲಾಖೆಗೆ ಕಳುಹಿಸುತ್ತವೆ. ನಿಮ್ಮ ಉಳಿತಾಯ ಖಾತೆಯ ಬಡ್ಡಿ 10,000ಕ್ಕಿಂತ ಕಡಿಮೆ ಇದ್ದರೂ ಸಹ ಆ ವಿವರಗಳು ವಾರ್ಷಿಕ ಮಾಹಿತಿ ಹೇಳಿಕೆಯಲ್ಲಿ ಕಾಣಿಸಿಕೊಳ್ಳುತ್ತವೆ. ಐಟಿಆರ್ನಲ್ಲಿರುವ ವಿವರಗಳು ಮತ್ತು ಎಐಎಸ್ನಲ್ಲಿರುವ ವಿವರಗಳು ಹೊಂದಿಕೆಯಾಗದಿದ್ದರೆ ನಿಮಗೆ ಸೂಚನೆಗಳು ಬರುತ್ತವೆ. ಒಂಬತ್ತನೆಯದು, ಒಂದಕ್ಕಿಂತ ಹೆಚ್ಚು ಉಳಿತಾಯ ಖಾತೆಗಳು. ಒಂದಕ್ಕಿಂತ ಹೆಚ್ಚು ಉಳಿತಾಯ ಖಾತೆಗಳನ್ನು ಹೊಂದಿರುವುದು ಸಾಮಾನ್ಯ. ಆದಾಗ್ಯೂ ಎಲ್ಲ ಖಾತೆಗಳಿಂದ ಬರುವ ಬಡ್ಡಿ ಆದಾಯವನ್ನು ಐಟಿಆರ್ನಲ್ಲಿ ತೋರಿಸಬೇಕು. ನೀವು ಯಾವುದೇ ಸಣ್ಣ ವಿವರಗಳನ್ನು ತಪ್ಪಿಸಿಕೊಂಡ್ರೆ ನಿಮಗೆ IT ನೋಟಿಸ್ಗಳು ಬರುತ್ತವೆ. ಹತ್ತನೆಯದು, ಕ್ರೆಡಿಟ್ ಅಥವಾ ಡೆಬಿಟ್ ಕಾರ್ಡ್ನೊಂದಿಗೆ ದೊಡ್ಡ ವಹಿವಾಟುಗಳು. ಕ್ರೆಡಿಟ್ ಕಾರ್ಡ್ಗಳು ಮತ್ತು ಡೆಬಿಟ್ ಕಾರ್ಡ್ಗಳ ಮೂಲಕ ದೊಡ್ಡ ವಹಿವಾಟುಗಳನ್ನು ಮಾಡುವಾಗ ಜಾಗರೂಕರಾಗಿರಿ. ಅಲ್ಲದೆ ಹಬ್ಬದ ಸಮಯದಲ್ಲಿ ಅಮೆಜಾನ್ ಮತ್ತು ಫ್ಲಿಪ್ಕಾರ್ಟ್ನಂಥ ಇ-ಕಾಮರ್ಸ್ ಕಂಪನಿಗಳು ಹಬ್ಬದ ಮಾರಾಟವನ್ನು ತರುತ್ತವೆ. ಬ್ಯಾಂಕುಗಳು ತಮ್ಮ ಕಾರ್ಡ್ಗಳ ಮೇಲೆ ಕೊಡುಗೆಗಳನ್ನು ನೀಡುತ್ತವೆ. ಈ ಕ್ರಮದಲ್ಲಿ ಅನೇಕ ಜನರು ತಮ್ಮ ಸ್ನೇಹಿತರು ಮತ್ತು ಸಂಬಂಧಿಕರ ಕಾರ್ಡುಗಳ ಮೂಲಕ ವಹಿವಾಟುಗಳನ್ನು ಮಾಡುತ್ತಾರೆ. ಆದಾಗ್ಯೂ ಕೆಲವೊಮ್ಮೆ ಹಾಗೆ ಮಾಡುವುದರಿಂದ ಸಮಸ್ಯೆಗಳು ಉಂಟಾಗಬಹುದು. ಕ್ರೆಡಿಟ್ ಕಾರ್ಡ್ ಮಿತಿ ಮೀರಿದರೆ, ಉಳಿತಾಯ ಖಾತೆ ವಹಿವಾಟು ಮಿತಿ ಮೀರಿದರೆ ನೋಟಿಸ್ಗಳನ್ನು ಪಡೆಯುವ ಸಾಧ್ಯತೆ ಇದೆ.